ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ಶುಭ ದಿನ ಮಾಘ ಮಾಸದ ಷಷ್ಠಿ, ಪಂಚಮಿಯು ಪರಿಷಷ್ಠಿ ಬಂದಿದೆ ಇವತ್ತು. ಆದರೂ ಕೂಡ ಕುಮಾರ ಷಷ್ಠಿ ಆಚರಣೆ ಇವತ್ತೇ ಮಾಡಬೇಕಾಗಿದೆ. ಕಾರಣ, ನಾಳೆ ಷಷ್ಠಿ ಉಪರಿ ಸಪ್ತಮಿ, rathasaptami. ಬುಧವಾರ ಸಪ್ತಮಿಯ ಅಂಶ ಸೂರ್ಯೋದಯದ ಹೊತ್ತಿಗೆ ಮುಗಿದೋಗೋದ್ರಿಂದ ನಾಳೆ rathasaptami, ಇವತ್ತು ಕುಮಾರ ಷಷ್ಠಿ ಅಂತ ಹೇಳಿ ಈ ಶುಭ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಕೂಡ ಸಾಕಷ್ಟು ಸಲ ಹೇಳ್ತೀನಿ, ವಿಡಿಯೋದಲ್ಲಿ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೆ ಸರ್ಪದೋಷಗಳಿರುತ್ತೆ, ಯಾರ ಮನೆಯಲ್ಲಿ ಅನೇಕ ವಿಧವಾದ ಬಾಧೆಗಳಿರುತ್ತೆ, ಮೈಯಲ್ಲಿ ಅಲರ್ಜಿ ಅಥವಾ ಯೂರಿನರಿ ಇನ್ಫೆಕ್ಷನ್ ಆಗುವಂಥದ್ದು, ಕಿವಿ ತೊಂದರೆ ಆಗುವಂಥದ್ದು, ಗಂಟಲಿನಲ್ಲಿ ಟಾನ್ಸಲ್ಸ್ ಅಂತ ಹೇಳ್ತಾರೆ ಡಾಕ್ಟ್ರು, ಈ ರೀತಿಯಾದ ಬಾಧೆಗಳು ಇರುತ್ತೆ. ಇದಕ್ಕೆ ಕಾರಣ ಸರ್ಪ ದೋಷ. ಬಹಳ ಮುಖ್ಯವಾಗಿ ಸರ್ಪದೋಷ ಇದೆ ಅಂತ ಹೇಗೆ ತಿಳ್ಕೋಬಹುದು ಅಂತಂದರೆ, ಯಾರಿಗೆ ಈ ಎಲ್ಲ ಬಾಧೆಗಳು ಕಾಣಿಸ್ತಾ ಇರುತ್ತೆ, ಈ ಎಲ್ಲ ಬಾಧೆಗಳಲ್ಲಿ ಯಾವುದಾದ್ರೂ ಒಂದಿದೆ ಅಂದರೂ ಕೂಡ ಅದು ಸರ್ಪದೋಷದ ಸಂಕೇತ. ಇನ್ನು ಕೆಲವರಿಗೆ ಬೇರೆ ಬೇರೆ ರೀತಿಯಲ್ಲಿ ಒಣ ಚರ್ಮ ಬರುವಂಥದ್ದು, ನಾವೇನು ಮಾಡ್ತೀವಿ, ಕೋಲ್ಡ್ ಕ್ರೀಮ್ ಹಚ್ಕೊಳ್ತೀವಿ, ಅದು ಇನ್ಯಾವುದೋ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಈ ರೀತಿಯಾದ ಒಂದು ಸಮಸ್ಯೆಗಳು ಕಾಡೋದನ್ನು ಸರ್ಪದೋಷ ಅಂತಾರೆ. ಇದಕ್ಕೆ ಒಳ್ಳೆಯ ಪರಿಹಾರ ಅಂದರೆ ಪ್ರತಿ ಮಂಗಳವಾರದಲ್ಲಿ ಮಾಡುವಂತಹ ಸುಬ್ರಹ್ಮಣ್ಯೇಶ್ವರನಿಗೆ ನಾನು ಹೇಳ್ಕೊಟ್ಟಿದ್ದೀನಿ, ಹಾಲು, ಬೆಲ್ಲ, ಭತ್ತದ ಅರಳು ನೈವೇದ್ಯ ಮಾಡಿ ಭಗವಂತನಿಗೆ ಪ್ರಾರ್ಥನೆ ಮಾಡಿ ಅದನ್ನು ಅಲ್ಲೇ ಸ್ವೀಕಾರ ಮಾಡುವಂಥದ್ದು. ವಿಪರೀತವಾದ ಸಿಟ್ಟು, ಯಾವುದೇ ಕೆಲಸ ಕಾರ್ಯ ಮಾಡ್ತಾಯಿದ್ರು ಅರ್ಧ ಅರ್ಧಕ್ಕೆ ನಿಂತು ಹೋಗುವಂಥದ್ದು, ವಿಪರೀತವಾದ ಋಣ ಬಾಧೆ, ಸಾಲದ ಬಾಧೆ, ಅದು ನಾನು ಮಾಡಿದೆ ತಕ್ಷಣ ಸರಿ ಹೋಗ್ಬಿಡುತ್ತಾ? ಖಂಡಿತವಾಗ್ಲೂ ಅಲ್ಲ. ಜಾತಕ ಅಂತ ಬರೆದ ಮೇಲೆ ರಾಹುಕೇತುಗಳು ಸೇರಿಯೇ ನವಗ್ರಹ ಅಂತ ಹೇಳ್ತಾರೆ ಬಿಟ್ಟು ಅದು ರಾಹುಕೇತುಗಳಿಲ್ಲದೆ ನವಗ್ರಹಗಳಾಗೋದಿಲ್ಲ.
ಹಾಗೆ ರಾಹುಕೇತುಗಳು ಸಮಸಪ್ತಮ ಅಂತ ಹೇಳ್ತಾರೆ ಜ್ಯೋತಿಷ್ಶಾಸ್ತ್ರದಲ್ಲಿ. ಒಂದು ಗ್ರಹದಿಂದ ಇನ್ನೊಂದು ಗ್ರಹ 7 ಮನೆಗಳಲ್ಲಿ ಇರುತ್ತೆ, 7ನೇ ಮನೆಯಲ್ಲಿ ಇನ್ನೊಂದು ಗ್ರಹ ಇರುತ್ತೆ. ಆ ಗ್ರಹಗಳ ಮಧ್ಯದಲ್ಲಿ ಬೇರೆ ಗ್ರಹಗಳ ಸಂಚಾರವಾಗ್ತಾ ಇರುವಂತಹ ಸಂದರ್ಭದಲ್ಲಿ ಅನೇಕ ವಿಧವಾದ ದೋಷಗಳನ್ನು, ಯೋಗಗಳನ್ನು, ದೋಷಗಳನ್ನು ಎರಡನ್ನೂ ಕೂಡ ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳ್ತಾರೆ. ಹಾಗೆ ದೋಷದ ವಿಚಾರವನ್ನು ಪ್ರಾರ್ಥನೆ ಮಾಡಿದಾಗ ನಮ್ಮ ಜೀವನದಲ್ಲಿ ಏಳಿಗೆಯನ್ನು ಪಡ್ಕೊಳ್ಬೇಕು ಅಂತಂದರೆ ನಾಗಾರಾಧನೆಯನ್ನು ಬಹಳ ವಿಶೇಷವಾಗಿ ನಾವು ಮಾಡೋದು ಬಹಳ ಮುಖ್ಯ, ಬಹಳ ಮುಖ್ಯವಾಗಿರುತ್ತೆ. ಭೂಮಿಯನ್ನು ಸ್ಪರ್ಶ ಮಾಡಿದ್ರೆ ನಾವು ಆ ನಾಗನ ಹೆಡೆಯನ್ನು ತುಳಿದ ಹಾಗೆ ಅಂತ ಹೇಳ್ತಾರೆ ಹಿರಿಯರು. ಅದಕ್ಕಾಗಿ ಸಮುದ್ರವಸನೆ ದೇವಿ ಪರ್ವತಸ್ಥನ ಮಂಡಿತೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ ಅಂತ ಭೂಮಿ ತಾಯಿನ ಪ್ರಾರ್ಥನೆ ಮಾಡ್ಕೊ ಅಂತ ಕೂಡ ಹೇಳ್ತಾರೆ. ಅದರಿಂದ ನಾನು ಒಂದು ದಿನ ಕುಕ್ಕೆ ಸುಬ್ರಹ್ಮಣ್ಯಕ್ಕೋಗಿ ಸರ್ಪ ಸಂಸ್ಕಾರ ಎಲ್ಲ ಮಾಡಿಸಿ ಬಂದ್ಬಿಟ್ಟೆ, ನಾನು ಕಾಳಹಸ್ತಿಗೆ ಹೋಗೆಲ್ಲ ಮಾಡಿ ಬಂದ್ಬಿಟ್ಟೆ, ಅದರಿಂದ ನಂದೆಲ್ಲ ಪರಿಹಾರ ಆಗೋಗಿದೆ ಅಂದ್ಕೊಳ್ಳೋದು ದೊಡ್ಡ ತಪ್ಪಾಗುತ್ತೆ. ಪ್ರತಿಯೊಬ್ಬ ಮನುಷ್ಯನು ಕೂಡ ಜೀವನದ ಅವಧಿಯಲ್ಲಿ ನಾಗಾರಾಧನೆಗೆ ಒಂದು ಆದ್ಯತೆಯನ್ನು ಕೊಡಲೇಬೇಕಾಗತ್ತೆ. ವಾರಕ್ಕೆ ಒಮ್ಮೆಯೋ, 15 ದಿನಕ್ಕೊಮ್ಮೆಯೋ, ತಿಂಗಳಿಗೊಮ್ಮೆಯೋ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡೋದು ಬಹಳ ಒಳ್ಳೆಯ ಒಂದು ಸಂಪ್ರದಾಯ ಅಂತಲೇ ಹೇಳಿದ್ರೆ ತಪ್ಪಿಲ್ಲ. ನಾವು ಪ್ರತಿನಿತ್ಯ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡದೆ ಮುಂದಿನ ಕೆಲಸ ಕಾರ್ಯಗಳಿಗೆ ಹೋಗೋದಿಲ್ಲ. ಪ್ರತಿ ಭಾನುವಾರದಲ್ಲಿ ನಾಗಾರಾಧನೆಗೆ ಮೀಸಲಾಗಿಡುವಂತಹ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಅದರಿಂದ ಇವತ್ತು ಬಹಳ ಮುಖ್ಯವಾಗಿ ಕುಮಾರ ಷಷ್ಠಿ ಅಂತ ಹೇಳ್ತಾರೆ. ಮಾಘ ಮಾಸ, ವೈಶಾಖ ಮಾಸ ಮತ್ತು ಕಾರ್ತೀಕ ಮಾಸ ಬಹಳ ವಿಶೇಷವಾಗಿರುವಂತಹ ಮಾಸ ಸುಬ್ರಹ್ಮಣ್ಯೇಶ್ವರನ ಆರಾಧನೆಗೆ. ಹಾಗಾಗಿ ಏನೇ ಸಮಸ್ಯೆಗಳಿದ್ರೂ ಕೂಡ ಅಲ್ಲೆಲ್ಲ ಮಾಡಿಸೋದು ಅದು ಎಕ್ಸ್ಟ್ರಾ ಎನರ್ಜಿ, ಪವರ್ಫುಲ್ಲು. ಆದರೆ ದಿನನಿತ್ಯ ನಾವು ಊಟ ಮಾಡೋ ಅಂತೆ ದಿನನಿತ್ಯ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಈ ಅಶ್ವತ್ಥ ಪ್ರದಕ್ಷಿಣೆ ಏನು ಬೇವಿನ ಮರ, ಅರಳಿ ವೃಕ್ಷ ಮತ್ತು ಮಧ್ಯದಲ್ಲಿರತಕ್ಕಂತಹ ನಾಗರ ಕಲ್ಲು, ಈ ಒಂದು ಸೇವೆಯನ್ನು ಮಾಡೋದು ಬಹಳ ವಿಶೇಷವಾಗಿರುತ್ತೆ. ಬಹಳ ಮುಖ್ಯವಾಗಿ ಇವತ್ತು ಎಲ್ಲರೂ ಕೂಡ ಪ್ರಾತಃ ಕಾಲದಲ್ಲಿ ಎದ್ದಿರ್ತೀರಿ, ಸ್ನಾನ ಮಾಡಿರ್ತೀರಿ. ತಲೆಗೆ ಸ್ನಾನ ಮಾಡೋದು ಬಹಳ ವಿಶೇಷ. ಎಣ್ಣೆ, ಸೀಗೆಕಾಯಿ, ಶಾಂಪು ಗೀಂಪು ಏನೂ ಹಚ್ಕೊಳ್ಬಾರ್ದು ಇವತ್ತು. ಹಾಗೆ ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಒಳ್ಳೆಯ ಶುದ್ಧವಾದ ಬಟ್ಟೆಯನ್ನು ಉಟ್ಕೊಂಡು ಹೋಗಿ. ನೈಟಿ ಅಂದರೆ ನೈಟಿ ಹಾಕ್ಕೊಳ್ಳೋದು, ಚಡ್ಡಿ ಅಂದರೆ ಚಡ್ಡಿ ಹಾಕ್ಕೊಳ್ಳೋದು ಹೋಗಬೇಡಿ. ಸಾಕಷ್ಟು ಸಲ ಹೇಳಿರ್ತೀನಿ, ದೇವ್ರಿಗೆ ಹೋಗಿ ಪ್ಯಾಕೆಟ್ ಕಟ್ ಮಾಡಿಬಿಟ್ಟು ಆ ಪ್ಯಾಕೆಟು ಕವರ್ನಿಂದನೇ ಹಾಲು ಅಭಿಷೇಕ ಮಾಡುವಂಥದ್ದು. ಆ ಹಾಲು ಅಭಿಷೇಕ ಮಾಡಿದ್ಮೇಲೆ ನೀರು ಹಾಕಿ ತೊಳೆಯೋದು ಇಲ್ಲ, ಅದರ ಮೇಲೆ ಅರಿಶಿನ ಎರಚೋದು, ಇವೆಲ್ಲ ಮಾಡೋದ್ರಿಂದ ಇನ್ನಷ್ಟು ದೋಷ ಬರುತ್ತೆ.
ಒಂದು ಪಾತ್ರೆಯನ್ನು ತಗೊಳ್ಳಿ, ಪಾತ್ರೆಗೆ ಪಾಕೆಟ್ ಹಾಲನ್ನೇ ಬಗ್ಗಿಸ್ಕೊಳ್ಳಿ, ಪರವಾಗಿಲ್ಲ, ನಿಮಗೇನು ಹಸು ಹಾಲು ತಗೊಳ್ಳಿ ಅಂತ ಹೇಳ್ತಾ ಇಲ್ಲ ನಾನು. ಆ ಹಾಲಿಗೆ ಒಂದು ಚೂರು ತುಪ್ಪ ಹಾಕ್ಕೊಳ್ಳಿ. ಬರೀ ಹಾಲಿನ ಅಭಿಷೇಕ ಮಾಡಬಾರ್ದು. ಹಾಲಿಗೆ ತುಪ್ಪವನ್ನು ಹಾಕ್ಕೊಂಡು ಅಭಿಷೇಕ ಮಾಡಿ ನೀರಿನಿಂದ ಅದನ್ನು ತೊಳೆದು ಆನಂತರ ಸಾಧ್ಯ ಆದರೆ ಒಂದು ಒಳ್ಳೆ ಬಟ್ಟೆ ತೊಗೊಂಡು ಒತ್ತಿ ಸೇವೆಯನ್ನು ಮಾಡಿ ಆನಂತರ ಅರಿಶಿನ ಕುಂಕುಮ ಹಚ್ಚಿ. ಗೆಜ್ಜೆ ವಸ್ತ್ರ ಅಂತ ಹೇಳ್ತಾರೆ. ದಾರವನ್ನು ನಾಗರ ಕಲ್ಲಿಗೆ ಸುತ್ತೋದಲ್ಲ, ದಾರ ಸುತ್ತೋದು ಅಶ್ವತ್ಥ ವೃಕ್ಷಕ್ಕೆ ಸುತ್ತಬೇಕಾಗತ್ತೆ. ನಾಗರ ಕಲ್ಲಿಗೆ ಸುತ್ತಿ ಪೂಜೆ ಮಾಡು ಅಂತ ಯಾರೂ ಹೇಳಲ್ಲ. ಬಾಳೆಹಣ್ಣನ್ನು ಎತ್ಕೊಂಡೋಗಿ ಆ ದಾರದ ಮಧ್ಯದಲ್ಲಿ ಸಿಕ್ಕಿಸ್ಬಿಡ್ತೀರಿ. ಇವೆಲ್ಲ ಮಾಡ್ತಾ ಇರೋದು ನಾಗದೋಷಕ್ಕೆ ಇನ್ನಷ್ಟು ಶಕ್ತಿ ಕೊಟ್ಟ ಹಾಗಾಗತ್ತೆ. ನೀವು ಶುದ್ಧವಾದ ಬಟ್ಟೆಯನ್ನು ಉಟ್ಟು ಮಡಿ ಅಂತ ಹೇಳಿದ್ರೆ ಅದೇ, ಬೇರೆ ಇನ್ನೇನು ಅಲ್ಲ. ಅವ್ರನ್ನ ಮುಟ್ಟಬೇಡ ಇವ್ರನ್ನ ಮುಟ್ಟಬೇಡ ಅನ್ನೋದಲ್ಲ. ಶುದ್ಧವಾದ ಬಟ್ಟೆಯನ್ನು ಹಾಕ್ಕೊಂಡು ಮಂಗಳ ದ್ರವ್ಯಗಳನ್ನು, ಮಂಗಳ ದ್ರವ್ಯದ ಲಾಂಛನವನ್ನು ಇಟ್ಕೊಂಡು ಹೋಗಿ ಶುಭ್ರವಾದ ಮನಸ್ಸಿನಿಂದ ಪೂಜೆಯನ್ನು ಮಾಡೋದನ್ನು ಮಡಿ ಅಂತ ಹೇಳ್ತಾರೆ. ಅದರಿಂದ ಇವತ್ತು ಹೋಗಿ ನಾಗರ ಕಲ್ಲಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಅದಕ್ಕೆ ಬೇಗ ಇವತ್ತು ವಿಡಿಯೋ ಹಾಕ್ತಾ ಇದ್ದೀನಿ, ಆದಷ್ಟು ಬೇಗ ಹೋಗಿ ಅಲ್ಲಿ ಶನೈಶ್ಚರ ಆ ಅಶ್ವತ್ಥ ವೃಕ್ಷದ ಬಳಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ಹೇಳ್ತಾನೆ, ಯಾರು ಸೂರ್ಯೋದಯಕ್ಕೆ ಮುಂಚಿತವಾಗಿ ಬಂದು ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡ್ತಾರೋ ಅವರಿಗೆ ನಾನು ಬಾಧೆಯನ್ನು ಕೊಡೋದಿಲ್ಲ ಅಂತ ಹೇಳ್ತಾನೆ. ಹಾಗಾಗಿ ಸಾಡೆ ಸಾತಿದೆ, ಅಷ್ಟಮ ಶನಿ ಇದೆ, ಪಂಚಮ ಶನಿ ಇದೆ ಅನ್ನೋರು ಪ್ರತಿ ಮಂಗಳವಾರಗಳು ಪ್ರತಿ ಶನಿವಾರಗಳು ಹೋಗಿ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡಿ. ವರ್ಷದ ಒಂದು ಷಷ್ಠಿ, ಅದು ಮಾಘ ಮಾಸವಾಗಲಿ ಕಾರ್ತೀಕ ಮಾಸವಾಗಲಿ ಅಥವಾ ವೈಶಾಖ ಮಾಸವಾಗಲಿ, ಆ ಷಷ್ಠಿಯ ದಿನ ನಾಗಪ್ಪನಿಗೆ ಮೀಸಲಾಗಿಟ್ಟು ಇವತ್ತಿನ ದಿನ ಪೂಜೆಯನ್ನು ಮಾಡಿ. ಪೂಜೆ ಮಾಡಿಕೊಂಡು ಪ್ರಾತಃ ಕಾಲದಲ್ಲಿ ಏನು ಖಾರ, ಉಪ್ಪು ಖಾರನ ಸೇವಿಸಬೇಡಿ. ಮಧ್ಯಾಹ್ನ ಕಾಲಕ್ಕೆ ಯಾರಾದರೂ ಬ್ರಹ್ಮಚಾರಿಗೆ ಅಥವಾ ಬಡವರಿಗೆ ನಿಮ್ಮ ಕೈಲಾಗಿದ್ದ ದಾನವನ್ನು ಮಾಡಿ 10 ಗಂಟೆಯ ನಂತರ ಊಟವನ್ನು ಮಾಡಿ. ಈರುಳ್ಳಿ ಬೆಳ್ಳುಳ್ಳಿ ರಹಿತವಾಗಿರುವಂತಹ ಊಟವನ್ನು ಮಾಡಿ. ಸಂಧ್ಯಾಕಾಲದಲ್ಲಿ ಬೇರೆ ಖಾರದ ಪದಾರ್ಥವನ್ನು ತಿಂದೆ ರವೆ ಉಂಡೆ, ಸಿಹಿ ಅವಲಕ್ಕಿ, ರಸಾಯನ, ಹಣ್ಣು ಇತ್ಯಾದಿಗಳನ್ನು ತಿನ್ನಿ. ಹಾಲು, ಕಾಫಿ, ಟೀ, ಎಳ್ನೀರು ಎಷ್ಟು ಬೇಕಾದ್ರೂ ಕುಡ್ಕೊಳ್ಳಿ, ಆದರೆ ಹೊರಗಿನ ಪದಾರ್ಥಗಳನ್ನು ಸೇವಿಸಬೇಡಿ. ನಾಗಪ್ಪನಿಗೆ ಬಹಳ ಮುಖ್ಯವಾಗಿರುವಂಥದ್ದು ಈ ಒಂದು ಷಷ್ಠಿ. ಈ ಷಷ್ಠಿ ಪೂಜೆಯನ್ನು ಮಾಡೋದ್ರ ಮುಖಾಂತರವಾಗಿ ನಾಗನ ಕೃಪೆಗೆ ಪಾತ್ರರಾಗಿ, ನಾಗಪ್ಪನ ಕೃಪೆಗೆ ಪಾತ್ರರಾದೆ ಅನಂತಾದಿ ಅಷ್ಟ ನಾಗಕುಲ ದೇವತಾ ಅಂತ ಹೇಳ್ತಾರೆ. ಆ ಅಷ್ಟ ನಾಗಕುಲ ದೇವತೆಗಳ ಆರಾಧನೆಯನ್ನು ಮಾಡೋದ್ರಿಂದ ಸಂತೃಪ್ತನಾಗಿ ನಮಗೆ ಬೇಕಾಗಿರುವಂತಹ ವರವನ್ನು ಕೊಡೋದ್ರಲ್ಲಿ ಸಂದೇಹವೇ ಇಲ್ಲ. ಅದಕ್ಕೆ ಹೇಳ್ತಾರೆ, ರಾಹು ಯೋಗಕಾರಕನಾಗ್ಬಿಟ್ರೆ ಅವನನ್ನು ಅಟ್ಟಕ್ಕೇರಿಸ್ತಾನಂತೆ, ಅದೇ ದೋಷಕಾರಕನಾದರೆ ಅವನನ್ನು ಭೂಮಿ ಒಳಗಡೆ ತಳ್ಳೋಕ್ಕೂ ಹೇಸಲ್ವಂತೆ. ಅಂತಹ ಒಂದು ಶಕ್ತಿಯುತವಾಗಿರತಕ್ಕಂತಹ ಗ್ರಹ ರಾಹುಕೇತುಗಳು. ಆ ರಾಹುಕೇತುಗಳನ್ನು ನಿಗ್ರಹ ಮಾಡುವಂತಹದ್ದು, ರಾಹುಕೇತುಗಳ ಶುಭ ಫಲವನ್ನೇ ಕೊಡೋ ಹಾಗೆ ಮಾಡುವಂತಹ ಶಕ್ತಿ ಇರುವಂತಹದ್ದು ಗಣಪತಿಗೆ ಮತ್ತು ನಾಗನಿಗೆ. ಅದರಿಂದ ಪ್ರತಿ ವರ್ಷದಲ್ಲಿ ಬರುವಂತಹ ಈ ಮಾಘ ಶುದ್ಧ ಷಷ್ಠಿಯಲ್ಲಿ ಸುಬ್ರಹ್ಮಣ್ಯೇಶ್ವರನ ಪೂಜೆಯನ್ನು ಮಾಡಿ, ನಾಗ ಸುಬ್ರಹ್ಮಣ್ಯೇಶ್ವರನ ಒಂದು ರೂಪ ಅನುರೂಪ ಅದರ ಬಗ್ಗೆ ನಾನು ಹೇಳ್ತೀನಿ. ನಾಗನ ಸೃಷ್ಟಿ ಹೇಗಾಯಿತು ಅನ್ನೋದು ಮುಂದೆ ಹೇಳ್ತೀನಿ. ಆ ನಾಗ ಆರಾಧನೆಗಳನ್ನು ಮಾಡೋದ್ರಿಂದ ಮನೆಯಲ್ಲಿ ಮಂಗಳಕರವಾದ ವಾತಾವರಣ ಉಂಟಾಗತ್ತೆ. ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗೋದಾಗಲಿ, ಮದುವೆ ನಿಧಾನ ಆಗ್ತಾ ಇರೋರಿಗೆ ಮದುವೆ ಆಗೋದಾಗಲಿ, ಸಾಲದ ಬಾಧೆಯಲ್ಲಿ ಒದ್ದಾಡೋವಂಥವ್ರು ಪ್ರತಿಯೊಬ್ಬರೂ ನಾವೆಲ್ಲ ಇದ್ದೀವಿ, ಸಾಲದ ಬಾಧೆಯಲ್ಲೇ ಇರ್ತೀವಿ. ಹಂತ ಹಂತವಾಗಿ ಸಾಲದ ಬಾಧೆ ನಿವಾರಣೆ ಆಗುತ್ತೆ ಅನ್ನೋದನ್ನು ಗುರುಚರಿತ್ರೆಯಲ್ಲಿ ನಮ್ಮ ಗುರುಗಳು ಹೇಳಿದ್ದಾರೆ. ಅದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಆ ಕುಮಾರ ಷಷ್ಠಿ ಈ ಶುಭ ಸಂದರ್ಭದಲ್ಲಿ ಸುಬ್ರಹ್ಮಣ್ಯೇಶ್ವರನ ಅನಂತಾದಿ ಅಷ್ಟನಾಗಕುಲ ದೇವತಾರಾಧನೆಯ ಪೂರ್ಣ ಫಲದಿಂದ ಎಲ್ಲ ರೀತಿಯಾದ ಅನುಕೂಲತೆಗಳು ದೊರಕಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಏಪ್ರಿಲ್ 3ನೇ ತಾರೀಕು ನಮ್ಮ ಸಾನ್ನಿಧ್ಯದಲ್ಲಿ ನಾಗತನು ತರ್ಪಣ ಅಂತ ಹೇಳಿ ಬಹಳ ವಿಶೇಷವಾಗಿರತಕ್ಕಂತಹ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಅದರ ಬಗ್ಗೆ ಮುಂದಿನ ದಿನದಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ಏಪ್ರಿಲ್ 3 ಚೈತ್ರ ಶುದ್ಧ ಷಷ್ಠಿಯಾಗಿರುತ್ತೆ. ಬಹಳ ವಿಶೇಷವಾಗಿ ಹೊಸ ವರ್ಷದ ಮೊದಲನೇ ಷಷ್ಠಿಯಾಗಿರುತ್ತೆ. ಮತ್ತು ಏನು ಮಾಡ್ತೀನಿ, ಯಾವ ರೀತಿಯಾಗಿ ನೀವು ಭಾಗವಹಿಸಬೇಕು ಅನ್ನೋದೆಲ್ಲ ಮುಂದಿನ ದಿನದಲ್ಲಿ ತಿಳಿಸ್ತೀನಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದ.